ಸಿನಿಮಾ ರಿಲೀಸ್ ಆಗಿದೆ Bharati Teacher7Ne Tharagati.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ವೆಂಕಟಗೌಡ ಡಿಸ್ಟ್ರಿಬ್ಯೂಟ್ರು ಮತ್ತು ಕ್ರಿಯೇಟಿವಿಟಿ ಸಿನಿಮಾದು ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಆಲ್ಮೋಸ್ಟು 8 ಪ್ಲೇಸ್ಗಳಲ್ಲಿ ಹೌಸ್ಫುಲ್ ಆಗಿದೆ ಸಿನಿಮಾ. ಶಿವಮೊಗ್ಗದಲ್ಲಿ ಮಾಲಲ್ಲಿ ಹೌಸ್ಫುಲ್ ಆಗಿದೆ, ಸಿರುಗುಪ್ಪ ಹೌಸ್ಫುಲ್ ಆಗಿದೆ, ಮತ್ತು ಧಾರವಾಡ ಹೌಸ್ಫುಲ್ ಆಗಿದೆ. ಈ ಥರ 8 ಸೆಂಟರ್ಗಳಲ್ಲಿ ಮಾರ್ನಿಂಗ್ ಶೋ ಹೌಸ್ಫುಲ್ ಆಗಿದೆ. ಇನ್ನೊಂದು ವಿಶೇಷ ಏನಂದರೆ ಆಲ್ಮೋಸ್ಟ್ 50% ಸ್ಕೂಲ್ ಮಕ್ಕಳು ಬಂದಿದ್ದಾರೆ ಸಿನಿಮಾ ನೋಡೋದಕ್ಕೆ. ಕೆಲವು ಕಡೆ ಪೇರೆಂಟ್ಸ್ ಸಮೇತ ಬಂದಿದ್ದಾರೆ. ಎಲ್ಲರೂ ಈ ಒಂದು ಒಳ್ಳೆ ಒಳ್ಳೆ ವಿಷಯ ಇಟ್ಕೊಂಡು ಮಾಡಿರೋ ಸಿನಿಮಾ ಇದು. ನೋಡಿದವರೆಲ್ಲ ತುಂಬ ಪ್ರಶಂಸೆ ಮಾಡ್ತಾ ಇದ್ದಾರೆ. ಮತ್ತು ಮಕ್ಕಳು ಸಿನಿಮಾ ಅನ್ನೋದಕ್ಕೆ ಅಂದರೆ ತುಂಬ ಮಕ್ಕಳು ಸಿನಿಮಾ ಬೋರ್ ಓಡಿಸುತ್ತೆ ಆ ಥರ ಇಲ್ಲ. ಕಂಪ್ಲೀಟ್ ಕಮರ್ಷಿಯಲ್ ಎಲಿಮೆಂಟನ್ನು ಇಟ್ಟು ಮಾಡಿರೋಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಈಗ ತಾನೇ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಬರ್ತಾ ಇದ್ದೀವಿ. ಆಡಿಯನ್ಸ್ ಎಲ್ಲರೂ ಖುಷಿಯಾಗಿದ್ದಾರೆ, ಕಂಟೆಂಟ್ ಚೆನ್ನಾಗಿದೆ, ರೆಸ್ಪಾನ್ಸು ತುಂಬ ಒಳ್ಳೆಯದಾಗಿದೆ. ನೀವೇ ನೋಡ್ಬೋದು ನಮ್ಮ ರಿವ್ಯೂಸ್. ದಯವಿಟ್ಟು ಎಲ್ಲರೂ ಸ್ಕೂಲ್ ಮಕ್ಕಳು ಬಂದು ನಮ್ಮ ಸಿನಿಮಾ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಚಿತ್ರಮಂದಿರಗಳಿದೆಯೋ ಅಲ್ಲೆಲ್ಲ ಸಿಂಗಲ್ ಸ್ಕ್ರೀನ್ಸಲ್ಲಿ ಬರೀ 50 ರೂಪಾಯಿ ಮಾಡಿದ್ವಿ. ದಯವಿಟ್ಟು ಆ ಸಿನಿಮಾ ನೋಡಿಬಿಟ್ಟು ನಮ್ಮನ್ನು ಆಶೀರ್ವದಿಸಿ. Thank you.
Sir, family ಜೊತೆ ನೋಡಿದ್ರಿ, ನಿಮಗೆ ಯಾವ್ದಾದ್ರು ಬೆಸ್ಟ್ ರಿವ್ಯೂ ಅಂತ ಯಾರಾದ್ರು ಹೇಳಿದ್ರು ಸರ್? ಬೆಸ್ಟ್ ರಿವ್ಯೂ
ನಾನು ಕೇಳಿಸ್ಕೊಂಡಿಲ್ಲ, ನಾನು ಈಗ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ.
ಆಡಿಯನ್ಸ್ ಏನಾದ್ರು, ಆಡಿಯನ್ಸ್ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಏನಾದ್ರು?
ಇಲ್ಲ, ಚೆನ್ನಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. There is no negative point ಯಾರು ಹೇಳೇ ಇಲ್ಲ. ಸೊ ಎಲ್ರಿಗೂ ಚೆನ್ನಾಗಿ ಅನಿಸಿದೆ. ಮಕ್ಕಳು ಬಂದು ನೋಡ್ಬೇಕಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಸರ್, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ಏನಾದ್ರು ಹೇಳೋದು?
ಹಾಂ ಸರ್, ಅದೇ ಸರ್, ನನಗೆ ಅಡ್ವಾಂಟೇಜ್ ಅದಷ್ಟೇ. ಪ್ರೆಸೆನ್ಸ್ ಜಾಸ್ತಿ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ. Thank you. ಎಲ್ಲರೂ ಆಶೀರ್ವದಿಸಿ, ಹಾಗೆ ಇನ್ನೂ ಒಳ್ಳೆ ಚಾನ್ಸ್ ಬರಲಿ ಅಂತ ನಾನು ಕೋರ್ಕೋತೀನಿ.
Thank you.
ನಿನ್ ಸಿನಿಮಾ ನೀನ್ ಕೂತ್ ನೋಡ್ತಾ ಇದ್ಯಾ, ಅಷ್ಟು ಜನಗಳ ಮಧ್ಯೆ ಕೂತಾಗ ಮೊದಲನೇ ಸಿನಿಮಾ ರಿಯಾಕ್ಷನ್ ಏನ್ ಅನಿಸ್ತಾ ಇದೆ?
ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಯಾಕಂದ್ರೆ ನನ್ಗೆ ಫಸ್ಟ್ ಸಿನಿಮಾ ಇದು. ತುಂಬಾನೇ ಚೆನ್ನಾಗ್ ಬಂದಿದೆ ಕತೆ ಕೂಡ. ನಿಮ್ಮೆಲ್ರ ಪ್ರೀತಿ ಪ್ರೋತ್ಸಾಹ ನನ್ ಮೇಲೆ ಸದಾ ಇರ್ಬೇಕು ಅಂತ ಕೇಳ್ಕೊಂತೀನಿ. ಸಿನಿಮಾ ರಿಲೀಸ್ ಆಗಿದೆ, ಎಲ್ರು ಕೂಡ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank
family ಅವರು ಸಿನಿಮಾ ನೋಡಿದಾಗ ಏನ್ ಹೇಳಿದ್ರು ನಿನ್ನ ಹತ್ರ?
ಫ್ಯಾಮಿಲಿ ಅವ್ರು ಬಂದಾಗ ತುಂಬಾನೇ ಖುಷಿ ಆಯ್ತು. ಈ ತರ ಒಂದ್ ಸಿನಿಮಾ ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನ ಉಳ್ದಿದ್ಯಲ್ಲ ಅಂತ ತುಂಬಾನೇ ಖುಷಿ ಪಟ್ರು. ಎಲ್ರು ಕೂಡ ವಿಶ್ ಮಾಡಿದ್ರು ನನ್ಗೆ, ಅದಂತೂ ಹ್ಯಾಪಿ ಆಯ್ತು. Thank you so much.
ಈಗ ಬೇರೆ ಬೇರೆ ಎಲ್ಲೆಲ್ಲಿ ಹೋಗ್ತಿದ್ದೀರಾ ಸಿನಿಮಾ ನೋಡಕ್ ನೆಕ್ಸ್ಟ್ ಆಡಿಯನ್ಸ್ ಜೊತೆ?
ನೆಕ್ಸ್ಟ್ ಮೈಸೂರಲ್ಲಿ ನೋಡೋಣ ಅಂತ, ಹೇಗೆ ಅಲ್ಲಿ ಏನಿದೆ ಕ್ರೇಜ್ ಅಂತ ನೋಡೋಣ ಅಂತ ಹೋಗ್ತಾ ಇದೀವಿ. ನೀವು ಕೂಡ ಬಂದು ನಮ್ ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಂತೀನಿ. Thank you.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಈಗ ತಾನೇ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಬರ್ತಾ ಇದ್ದೀವಿ. ಆಡಿಯನ್ಸ್ ಎಲ್ಲರೂ ಖುಷಿಯಾಗಿದ್ದಾರೆ, ಕಂಟೆಂಟ್ ಚೆನ್ನಾಗಿದೆ, ರೆಸ್ಪಾನ್ಸು ತುಂಬ ಒಳ್ಳೆಯದಾಗಿದೆ. ನೀವೇ ನೋಡ್ಬೋದು ನಮ್ಮ ರಿವ್ಯೂಸ್. ದಯವಿಟ್ಟು ಎಲ್ಲರೂ ಸ್ಕೂಲ್ ಮಕ್ಕಳು ಬಂದು ನಮ್ಮ ಸಿನಿಮಾ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಚಿತ್ರಮಂದಿರಗಳಿದೆಯೋ ಅಲ್ಲೆಲ್ಲ ಸಿಂಗಲ್ ಸ್ಕ್ರೀನ್ಸಲ್ಲಿ ಬರೀ 50 ರೂಪಾಯಿ ಮಾಡಿದ್ವಿ. ದಯವಿಟ್ಟು ಆ ಸಿನಿಮಾ ನೋಡಿಬಿಟ್ಟು ನಮ್ಮನ್ನು ಆಶೀರ್ವದಿಸಿ. Thank you.
Sir, family ಜೊತೆ ನೋಡಿದ್ರಿ, ನಿಮಗೆ ಯಾವ್ದಾದ್ರು ಬೆಸ್ಟ್ ರಿವ್ಯೂ ಅಂತ ಯಾರಾದ್ರು ಹೇಳಿದ್ರು ಸರ್?
Best review.
ನಾನು ಕೇಳಿಸ್ಕೊಂಡಿಲ್ಲ, ನಾನು ಈಗ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ.
ಆಡಿಯನ್ಸ್ ಏನಾದ್ರು, ಆಡಿಯನ್ಸ್ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಏನಾದ್ರು?
ಇಲ್ಲ, ಚೆನ್ನಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. There is no negative point ಯಾರು ಹೇಳೇ ಇಲ್ಲ. ಸೊ ಎಲ್ರಿಗೂ ಚೆನ್ನಾಗಿ ಅನಿಸಿದೆ. ಮಕ್ಕಳು ಬಂದು ನೋಡ್ಬೇಕಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಸೊ ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ ಸರ್.
ಹಾಂ ಸರ್.
ಅದ್ರ ಬಗ್ಗೆ ಏನಾದ್ರು ಹೇಳೋದು?
ಅದೇ ಸರ್, ನನಗೆ ಅಡ್ವಾಂಟೇಜ್ ಅದಷ್ಟೇ. ಪ್ರೆಸೆನ್ಸ್ ಜಾಸ್ತಿ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ. Thank you. ಎಲ್ಲರೂ ಆಶೀರ್ವದಿಸಿ, ಹಾಗೆ ಇನ್ನೂ ಒಳ್ಳೆ ಚಾನ್ಸ್ ಬರಲಿ ಅಂತ ನಾನು ಕೋರ್ಕೋತೀನಿ.
Thank you.